ಪ್ರಧಾನಿ narendra modi ದೇಶಾದ್ಯಂತ 10 ವಂದೇ ಭಾರತ್ ಎಕ್ಸ್‌ಪ್ರೆಸ್ ರೈಲಿಗೆ ಚಾಲನೆ ನೀಡಿ 85,000 ಕೋಟಿ ರೂಪಾಯಿ ವೆಚ್ಚದ ರೈಲ್ವೆ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ ಕಾರ್ಯಕ್ರಮಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಹುಬ್ಬಳ್ಳಿ ರೈಲು ನಿಲ್ದಾಣದಿಂದ ವರ್ಚುವಲ್ ಮೂಲಕ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ, ಶಾಸಕ ಮಹೇಶ್ ತೆಂಗಿನಕಾಯಿ, ನೈಋತ್ಯ ರೈಲ್ವೆಯ general manager Arvind Srivastava, model manager Harsha Khare ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
और इस योजना के अंतर्गत
ನಂತರ ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ದೇಶದ ನಿರಂತರ ಅಭಿವೃದ್ಧಿಯಲ್ಲಿ ಸುಗಮ ಮತ್ತು ಸಮನ್ವಯ ರೈಲ್ವೆಗಳು ಸಾರಿಗೆ ವ್ಯವಸ್ಥೆಯು ಪ್ರಮುಖ ಕೊಡುಗೆಯನ್ನು ಹೊಂದಿದೆ.
हिंदुस्तान का सबसे लंबा प्लेटफार्म जिस पर आप और हम सब ये कार्यक्रम देख रहे हैं है, इसके लिए मैं कर्नाटक वासियों को और रेलवे को बधाई और शुभकामनाएं देता हूं।
ದೇಶದಲ್ಲಿ ಭಾರತೀಯ ರೈಲ್ವೆ ಮುಖ್ಯ ಸಾರಿಗೆ ವಿಧಾನವಾಗಿದೆ. ಇಂದು ದೇಶದ ಆರ್ಥಿಕ ಮತ್ತು ಸರ್ವತೋಮುಖ ಅಭಿವೃದ್ಧಿಯ ಬೆನ್ನೆಲುಬಾಗಿದೆ ಎಂದರು.
इससे क्षेत्र में व्यापार, वाणिज्य और आर्थिक गतिविधियों को बढ़ावा मिल रहा है और आगे और ज़्यादा सक्रियता से बढ़ावा मिलेगा।
ರೈಲ್ವೆ ಮಾರ್ಗಗಳ ದ್ವಿಗುಣಗೊಳಿಸುವಿಕೆ, ಹೊಸ ರೈಲು ಮಾರ್ಗ, Gatishakti multi cargo terminal, goods shed, ಒಂದು ನಿಲ್ದಾಣ ಒಂದು ಉತ್ಪನ್ನ ಸ್ಟಾಲ್ ಮತ್ತು ಜನೌಷಧಿ ಕೇಂದ್ರವನ್ನು ದೇಶವಾಸಿಗಳಿಗೆ ಸಮರ್ಪಿಸಲಾಗುವುದು ಹಾಗೂ ವಂದೇ ಭಾರತ್ ಸಹ ಥಣಿಸಂದ್ರ ಬೆಂಗಳೂರಿಗೆ ಸ್ಲೀಪರ್ ರೈಲು ನಿರ್ವಹಣೆ ಮತ್ತು ವರ್ಕ್ಶಾಪ್ ಡಿಪೋವನ್ನು ಉಡುಗೊರೆಯಾಗಿ ನೀಡಲಿದೆ ಎಂದು ಮಾಹಿತಿ ನೀಡಿದರು.
रेलवे की अनेक महत्वपूर्ण
ಬೆಂಗಳೂರು ವಿಭಾಗದ 15 ರೈಲು ನಿಲ್ದಾಣಗಳ ಪುನರಾಭಿವೃದ್ಧಿ ಮತ್ತು ಆಧುನೀಕರಣಕ್ಕೆ 326 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ರೂಪಿಸಲಾಗಿದೆ.
ट्रेनों के स्वदेशी निर्माण का कार्य महत्वपूर्ण है। प्रधानमंत्री जी ने जो संकल्प लिया था, मेक इन इंडिया,
ಇದು ವ್ಯಾಪಾರ, ವಾಣಿಜ್ಯ ಮತ್ತು ಆರ್ಥಿಕ ಚಟುವಟಿಕೆಗಳನ್ನು ಉತ್ತೇಜಿಸುತ್ತದೆ ಎಂದರು. ಸ್ವಾವಲಂಬಿ ಭಾರತ ಅಭಿಯಾನದ ಮೂಲಕ ರೈಲ್ವೆಯ ಹಲವು ಪ್ರಮುಖ ಮೂಲಸೌಕರ್ಯ ಮತ್ತು ಉತ್ಪಾದನಾ ಯೋಜನೆಗಳನ್ನು ಆರಂಭಿಸಲಾಗಿದೆ. ಪ್ರಸ್ತುತ ಭಾರತ್ ಎಕ್ಸ್‌ಪ್ರೆಸ್ ರೈಲುಗಳು ಸಂಚರಿಸುತ್ತಿವೆ ಎಂದರು.
गति से चल रहा है। ये रेलवे के इतिहास में रेलवे की प्रगति को दर्शाता है।
Governor Sahab, Governor sir,
ಸಭಾಪತಿ ಬಸವರಾಜ ಹೊರಟ್ಟಿ, Hubballi railway ನಿಲ್ದಾಣ ಉತ್ತಮವಾಗಿ ಅಭಿವೃದ್ಧಿಯಾಗಿರುವುದು ಸಂತಸದ ಸಂಗತಿ.
I am the oldest passenger in this Hubli.
ಎಲ್ಲರಿಗೂ ಸಕಲ ಸೌಲಭ್ಯ ದೊರೆಯಬೇಕು ಎಂದು ತಿಳಿಸಿದರು.
1980, from 1980, I am traveling this side. That is also only Kittur Chennamma, none other train, only Kittur Chennamma. 1981 से मैं चल रहा हूँ. I am the oldest customer in the railway, this railway. Nobody is in the state. ಈ ಹಿನ್ನೆಲೆಯಲ್ಲಿ ನಮಗೆ ಕಿತ್ತೂರು ಚೆನ್ನಮ್ಮ ಅಷ್ಟೇ ಗಾಡಿಗೆ ನಾವು ಬಂದರೆ ಮನೆಯಲ್ಲಿ ಹೆಂಗೆ ಮಲ್ಕೊಂಡು ನಿದ್ದೆ ಮಾಡ್ತೀವಿ, ಅದೇ ಥರ ನಿದ್ದೆ ಬಿಡ್ತೀವಿ. ಎಲ್ಲ ಭಾಳ ಮಂದಿ ಎಲ್ಲ ಸ್ನೇಹಿತರಿದ್ದಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ನನಗೆ ಭಾಳ ಖುಷಿ ಅನಿಸ್ತದೆ ಮತ್ತು ಭಾಳ ಒಳ್ಳೆಯದಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯಪಾಲರು ಇಡೀ ರಾಜ್ಯ ತುಂಬ ತಿರುಗಾಡಿ ಎಲ್ಲವನ್ನ ಭಾಳ ಸೂಕ್ಷ್ಮವಾಗಿ ನೋಡ್ತಾರೆ. ಅಂಥ ವಿಷಯದಲ್ಲಿ ನಾನು ಹೆಚ್ಚಿಗೆ ಮಾತಾಡಲ್ಲ. ದೇಶ ಪ್ರಗತಿ ಹೊಂದಬೇಕಾದ್ರೆ ನಾಯಕರ ಮೇಲೆ ಇರ್ತೈತಿ. ಅಂಥ ನಾಯಕರು ನಮ್ಮ ದೇಶದಲ್ಲಿದ್ದಾರೆ. ಒಬ್ಬ ಪ್ರಧಾನಮಂತ್ರಿಗಳು ಇನ್ನಷ್ಟು ದೇಶ ಸುಧಾರಣೆಯಲ್ಲಿ ಸರ್ವರಿಗೂ ಎಲ್ಲ ರೀತಿಯಿಂದ ಸೌಲಭ್ಯ ದೊರೆಯಲಿ ಅನ್ನುವಂಥ ಮಾತನ್ನು ಹೇಳಿ.